Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ರಚನೆ ಆಗಲೇಬೇಕು, ರಚನೆ ಆಗಲೇಬೇಕು, ರಚನೆ ಆಗಲೇಬೇಕು, ರಚನೆ ಆಗಲೇಬೇಕು. ವಿಧಿಸಿ, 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 ವಿಧಿಸಿ. ರಾಜ್ಯ ಸಂಘಟಿತ ಕಾರ್ಮಿಕರ ಸಂಘಟನೆಗೆ ಬೇಕೇ ಬೇಕು, ಬೇಕೇ ಬೇಕು. ವಿಧಿಸಿ, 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 ವಿಧಿಸಿ. ರಾಜ್ಯ ಸಂಘಟಿತ ಕಾರ್ಮಿಕರ ಸಂಘಟನೆಗೆ, ರಾಜ್ಯ ಸಂಘಟಿತ ಕಾರ್ಮಿಕರ ಸಂಘಟನೆಗೆ ಬೇಕೇ ಬೇಕು, ಬೇಕೇ ಬೇಕು.
ರಾಜ್ಯ ಅಸಂಘಟಿತ ಕಾರ್ಮಿಕರ ಸಂಘದ ಮಾನ್ಯ ಶಿವಮೊಗ್ಗ ಜಿಲ್ಲೆಯ ಅಧ್ಯಕ್ಷರಾದಂಥ ರಮೇಶ್ ಮಡಿವಾಳ ಅವರ ನೇತೃತ್ವದಲ್ಲಿ ಶಿವಮೊಗ್ಗ ಜಿಲ್ಲೆಯ ಜಿಲ್ಲಾಧಿಕಾರಿ ಕಚೇರಿಯ ಮುಂದೆ ಜನಜೀವನದ ಒಳಗೆ ಹಾಸುಹೊಕ್ಕಾಗಿರ್ತಕ್ಕಂಥ ಈ ಅಸಂಘಟಿತ ಕಾರ್ಮಿಕರ ಮೂಲಭೂತ ಸೌಕರ್ಯಕ್ಕೆ ಆಗ್ರಹಿಸಿ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿಯನ್ನ ರಚನೆ ಮಾಡಬೇಕು. ಅದಕ್ಕೆ ಸ್ವಂತ ಸಂಪನ್ಮೂಲ ಕ್ರೋಢೀಕರಣ ದೃಷ್ಟಿಯಿಂದ ಆಸ್ತಿ ತೆರಿಗೆ ಮೇಲೆ ಲೇಬರ್ ಸೆಸ್ ಹಾಕಬೇಕು. ಅದರ ಮೂಲಕ ಕಟ್ಟಡ ಕಾರ್ಮಿಕರ ಮಾದರಿಯಲ್ಲಿ ಅಂಬೇಡ್ಕರ್ ಸಹಾಯಹಸ್ತ ಯೋಜನೆಯಲ್ಲಿ ಬರ್ತಕ್ಕಂಥ ಕಮ್ಮಾರರು, ಚಮ್ಮಾರರು, ಕುಂಬಾರರು, ಮಡಿವಾಳರು, ಬಟ್ಟಿ ಕಾರ್ಮಿಕರು, ಚಿಂದಿಯಾಯುವರು, ಗೃಹ ಕಾರ್ಮಿಕರು, ಅಕ್ಕಸಾಲಿಗರು, ಕ್ಷೌರಿಕರು, ಟೈಲರ್ಗಳು, ಹೋಟೆಲ್ ಕಾರ್ಮಿಕರು, ಇನ್ನು ಉಳಿದಂತೆ ಯಾವ ಜನಜೀವನದೊಳಗೆ ಹಾಸುಹೊಕ್ಕಾಗಿರ್ತಕ್ಕಂಥ ಈ ಕಾರ್ಮಿಕ ಸಮೂಹ ಇದೆ, ಇವರಿಗೆ ಮೂಲಭೂತ ಸೌಕರ್ಯ ಕೊಡೋದು ಸಾಧ್ಯ ಆಗುತ್ತೆ ಅನ್ನೋ ಅದಕ್ಕೋಸ್ಕರ ಇವತ್ತು ರಾಜ್ಯ ಅಸಂಘಟಿತ ಕಾರ್ಮಿಕರ ಸಂಘಟನೆ ರಾಜ್ಯ ವ್ಯಾಪ್ತಿ ಕರ್ನಾಟಕದ 22 ಜಿಲ್ಲೆಗಳ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಂಘ ಅವರ ನೇತೃತ್ವದಲ್ಲಿ ಹೋರಾಟ ನಡೀತಾ ಇದೆ. ಕುಪೇಂದ್ರ ಐನೂರ್, ಸಂಸ್ಥಾಪಕ ರಾಜ್ಯಾಧ್ಯಕ್ಷರು, ರಾಜ್ಯ ಅಸಂಘಟಿತ ಕಾರ್ಮಿಕರ ಸಂಘ.
ಎಲ್ಲರಿಗೂ ನಮಸ್ಕಾರ. ಈ ದಿನ ರಾಜ್ಯ ಅಸಂಘಟಿತ ಕಾರ್ಮಿಕ ಸಂಘದಿಂದ ಬೃಹತ್ ಬೃಹತ್ ಪ್ರತಿಭಟನೆ ಆಗ್ತಾ ಇದೆ. ಎಂದಿನಂತೆ ನಾವು ಯಾವಾಗೂ ಕಾರ್ಮಿಕರ ಪರವಾಗೇ ಇದ್ದೀವಿ. ಕಾರ್ಮಿಕರನ್ನ ಎಚ್ಚೆತ್ಕೊಳ್ಳೋ ಕೆಲಸನ ನಾವು ರಾಜ್ಯ ಅಸಂಘಟಿತ ಕಾರ್ಮಿಕ ಸಂಘದಿಂದ ಮಾಡ್ತಾನೆ ಇದ್ದೀವಿ. ಎಲ್ಲಿವರೆಗೂ ನಮಗೆ ನ್ಯಾಯ ಸಿಗಲ್ವೋ ಕಾರ್ಮಿಕರಿಗೆ, ಅಲ್ಲಿವರೆಗೂ ನಾವು ಹೋರಾಟ ನಿಲ್ಲಿಸಲ್ಲ. ಈ ಸರ್ಕಾರ ಪ್ರತಿ ಸರಿನೂ ನಾವು ಮನವಿ ಕೊಡ್ತಾನೆ ಇದ್ದೀವಿ. ಹೇಗೆ ನಮಗೆ ರೈತರು ನಮ್ಮ ನಾಡಿಗೆ ಮುಖ್ಯನೋ, ಹಾಗೆ ಯೋಧರು ಎಷ್ಟು ನಮ್ಮ ನಾಡಿಗೆ ಮುಖ್ಯನೋ, ಅದೇ ತರ ಕಾರ್ಮಿಕರು. ಯಾರು ಮನೆ ಕೆಲಸ ಮಾಡಲ್ಲ ಅಂತ ಮನೆಯಲ್ಲಿ ಮೂಲೆಯಲ್ಲಿ ಕೂತ್ರೆ ಅವರ ಮನೆ ಕಸ ಮುಸ್ರೆ ಹಾಗೆ ಬಿದ್ದಿರುತ್ತೆ. ಯಾರು ಚಂದವಾಗಿ ಬಟ್ಟೆ ಹಾಕೊಂಡು ನಾವು ಓಡಾಡ್ತೀವಲ್ಲ, ಆ ಬಟ್ಟೆ ಹೊಲಿದೇ ಇದ್ರೆ, ಆ ಕಾರ್ಮಿಕ ಬಟ್ಟೆ ಹೊಲಿದೇ ಇದ್ರೆ ನಾವಿಷ್ಟು ಚಂದವಾಗಿ ರೆಡಿಯಾಗಿ ಓಡಾಡಕ್ಕೆ ಆಗಲ್ಲ. ಯಾರು ಕಮ್ಮಾರರು, ಮಡಿವಾಳರು, ಬಟ್ಟಿ ಕಾರ್ಮಿಕರು, ಇದೇ ತರ ಹಲವಾರು ಹಲವಾರು 99 ಅಸಂಘಟಿತರು ಇದ್ದಾರೆ. ಮೊದಲಿಗೆ 11 ವಲಯವನ್ನ ಮಾಡಿದ್ರು, ಈಗ 99 ವಲಯನ ಮಾಡಿದ್ದಾರೆ. ಆದ್ರೆ ಸರ್ಕಾರದಿಂದ ಯಾವ ಸೌಲಭ್ಯನೂ ಇನ್ನೂ ಸಿಕ್ಕಿಲ್ಲ ಕಾರ್ಮಿಕರಿಗೆ. ಕಾರ್ಮಿಕರು ನೀವು ನೋಡಿದಂತೆ ಬೀದಿ ಬದಿ ವ್ಯಾಪಾರಿಗಳು. ಅವತ್ತು ಅವರು ಅಡಿಗೆಗೆ ಮನೇಲಿ ಬಂದು ಮಕ್ಕಳಿಗೆ ತಿನ್ನಕ್ಕೆ ಅಲ್ಲಿ ವ್ಯಾಪಾರ ಮಾಡ್ಕೊಂಡು ಬರಬೇಕು. ಮಳೆ ಬಂತು ಅಂದ್ರೆ ಅವ್ರಿಗೆ ವ್ಯಾಪಾರ ಇಲ್ಲ, ಬಿಸಿಲು ಬಂತು ಅಂದ್ರೆ ವ್ಯಾಪಾರ ಇಲ್ಲ. ಅವರ ಕಷ್ಟಗಳು ಸರ್ಕಾರಕ್ಕೆ ಯಾಕೆ ಅರ್ಥ ಆಗ್ತಾ ಇಲ್ಲ, ಗೊತ್ತಾಗ್ತಾ ಇಲ್ಲ. ಸರ್ಕಾರ ಆದಷ್ಟು ಬೇಗ ಎಚ್ಚೆತ್ಕೊಂಡು ಸರಿಯಾದ ಕಟ್ಟಡ ಕಾರ್ಮಿಕರಿಗೆ ಏನ್ ಬೆನಿಫಿಟ್ ಸಿಗ್ತಾ ಇದೆ, ಈಗ ಸೌಲಭ್ಯ ಕಟ್ಟಡ ಕಾರ್ಮಿಕರಿಗೆ ಮಕ್ಕಳ ಎಜುಕೇಶನ್ಗಾಗಿರ್ಬೋದು, ಮಕ್ಕಳ ಹೆರಿಗೆ ಆದ್ರೆ ಹೆತ್ತಿ ಬರ ಹಾಸ್ಪಿಟ್ಲ್ಗೆ ಬಿಲ್ಲು ಅಥವಾ ಮದುವೆಗೆ ದುಡ್ಡು ಕೊಡ್ತಾ ಇದ್ದಾರೆ. ಅದೇ ತರ ಸೌಲಭ್ಯ ಅಸಂಘಟಿತ ಕಾರ್ಮಿಕರಿಗೆ ಸಿಗಬೇಕು. ಈ ಸಿಗೋವರೆಗೂ ನಾವು ರಾಜ್ಯ ಅಸಂಘಟಿತ ಕಾರ್ಮಿಕ ಸಂಘ ಸತತವಾಗಿ 5 ವರ್ಷದಿಂದ ಹೋರಾಟ ಮಾಡ್ತಾ ಬರ್ತಾ ಇದೀವಿ. ಹೋರಾಟ ಮಾಡ್ತಾ ಬರ್ತಿರೋ ಕಾರಣ ಈಗ ಮೋಟಾರ್ ಸಾರಿಗೆ ಒಂದು ಸೆಸ್ ರೆಡಿಯಾಗಿದೆ. ಇದೇ ತರ ಅಸಂಘಟಿತ ಕಾರ್ಮಿಕ ಸಂಘಕ್ಕೂ ಪ್ರತಿಯೊಂದು ಸೌಲಭ್ಯ, ಮಕ್ಕಳ ಎಜುಕೇಶನ್ ಆಗಿರ್ಬೋದು. ಯಾಕೆ ಮನೆ ಕೆಲಸ ಮಾಡೋರ್ ಮಕ್ಕಳು IAS ಮಾಡಬಾರ್ದಾ, IPS ಮಾಡಬಾರ್ದಾ? ಯಾಕೆ ಟೈಲರಿಂಗ್ ಮಾಡೋರು ಮಕ್ಕಳುಗಳು ಹೈಯರ್ ಎಜುಕೇಶನ್ ಮಾಡಬಾರ್ದಾ? ಅದೇ ತರ ಅವರ ಎಜುಕೇಶನ್ಗೆ ಫ್ರೀ ಸ್ಕಾಲರ್ಶಿಪ್ ಕೊಟ್ಟು ಅವರ ಹೈಯರ್ ಎಜುಕೇಶನ್ಗೆ ಸರ್ಕಾರ ನೆರವಾಗಬೇಕು. ಈ ಹೋರಾಟ ನಾವ್ ಇಲ್ಲಿಗೆ ನಿಲ್ಸಲ್ಲ, ರೋಡಿಗಿಳಿದು ಹೋರಾಟ ಮಾಡ್ತೀವಿ. ಸರ್ಕಾರದ ಪರಿಸ್ಥಿತಿ ಏನಾಗಬೇಕು? ಸರ್ಕಾರ ಆದಷ್ಟು ಬೇಗ ಎಚ್ಚೆತ್ಕೊಂಡು ಇದಕ್ಕೆ ಸರಿಯಾದ ಪರಿಹಾರ ಕೊಟ್ಟು ಆದಷ್ಟು ಬೇಗ ನ್ಯಾಯ ಕೊಡಬೇಕು. ಈ ನ್ಯಾಯ ಕೊಡ್ಸೋ ನಿಟ್ಟಿನಲ್ಲಿ ರಾಜ್ಯ ಅಸಂಘಟಿತ ಕಾರ್ಮಿಕ ಸಂಘಟನೆ ಯಾವಾಗೂ ಇರ್ತೀವಿ. ನ್ಯಾಯ ಸಿಗೋವರೆಗೂ ನಮ್ಮ ಹೋರಾಟ ನಡೆಸ್ತಾನೆ ಇರ್ತೀವಿ. ರೋಡಿಗಿಳಿದು ನ್ಯಾಯ ಹೋರಾಟ ಮಾಡೋ ಮುಂಚೆ ಎಚ್ಚೆತ್ಕೊಂಡು ಆದಷ್ಟು ಬೇಗ ಕಾರ್ಮಿಕರಿಗೆ ನ್ಯಾಯ ಕೊಡ್ಸ. ಸುರೇಖಾ ಪಾಲಾಕ್ಷಪ್ಪ, ರಾಜ್ಯ ಕಾರ್ಯದರ್ಶಿ ಬರ್ತೀನಿ. ರಾಜ್ಯ ಅಸಂಘಟಿತ ಕಾರ್ಮಿಕ ಸಂಘಟನೆಗೆ, ರಾಜ್ಯ ಅಸಂಘಟಿತ ಕಾರ್ಮಿಕ ಸಂಘಟನೆಗೆ.
ಕಾರ್ಮಿಕರ ಭದ್ರತಾ ಯೋಜನೆ ಆಗಲೇಬೇಕು.
ವಿಧಿಸಿ, ವಿಧಿಸಿ.
ಲೇಬರ್ ಸೆಸ್ ವಿಧಿಸಿ.
ವಿಧಿಸಿ, ವಿಧಿಸಿ.
ಲೇಬರ್ ಸೆಸ್ ವಿಧಿಸಿ.
ಏತಕ್ಕಾಗಿ ಹೋರಾಟ?
ಹಕ್ಕಿಗಾಗಿ ಹೋರಾಟ.